ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ ನಾವು ಮೂರು ವಿಷಯದ ಬಗ್ಗೆ ನಾವು ಚರ್ಚೆ ಮಾಡಕ್ ಬಂದೀವಿ ಇವತ್ತು. ಕೆ ಎಲ್ ರಾಹುಲ್ ಸೋತ ನಂತರ ಏನ್ ಹೇಳ್ತಾರೆ, ಹಾಗೆಯೇ ಎಸ್ ಆರ್ ಎಚ್ highlights ಕೂಡ ಚರ್ಚೆ ಮಾಡ್ತೀವಿ. ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಆರ್ ಸಿ ಬಿಗೆ ಏನು ದೊಡ್ಡ ಲಾಭ ಆಯ್ತು ಎಂಬ ಕೂಡ ಚರ್ಚೆ ಮಾಡ್ತೀವಿ. ಈ ಮೂರು ವಿಷಯದ ಮೇಲೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಆದ್ರೆ ನಾವು ವಿಡಿಯೋ ಒಳ್ಳೆ ಒಳ್ಳೆ ವಿಡಿಯೋ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಅಂದ್ರೆ ಈಗಾಗಲೇ ನಮ್ಮ ಆರ್ ಸಿ ಬಿ ತಂಡ ಒಂದು ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನಾವು ಏಳನೇ ಸ್ಥಾನದಲ್ಲಿ ಇದ್ರೂ ಕೂಡ ನಿನ್ನೆ ನಿನ್ನೆ ಪಂದ್ಯ ಅಂದ್ರೆ ಎಸ್ ಆರ್ ಎಚ್ ಸಖತ್ತಾಗಿ ಬ್ಯಾಟಿಂಗ್ ಕೂಡ ಆಡ್ತು. ಒಂಬತ್ತು ಪಾಯಿಂಟ್ ನಾಲ್ಕು ಓವರ್ನಲ್ಲಿ ಆಟ ಮುಗಿಸ್ಬಿಟ್ರು. ಹತ್ತು ಓವರ್ನಲ್ಲಿ ಆಟ ಮುಗಿಸಬೇಕಾಗಿತ್ತು, ಆದರೆ ಒಂಬತ್ತು ಓವರ್ನಲ್ಲಿ ಮುಗಿಸಿ ಮತ್ತೆ ಕ್ವಾಲಿಫೈ ಹಾದಿ ಸುಲಭ ಮಾಡ್ಕೊಂಡ್ರು. ಹಾಗಾಗಿ ಮೊದಲು ಬ್ಯಾಟಿಂಗ್ ಮಾಡ್ತಾರೆ ಯಾರಂದ್ರೆ ನೋಡಬಹುದು, ಇಲ್ಲಿ ಎಲ್ ಎಸ್ ಜಿ ಅವರು ಮೊದಲು ಬ್ಯಾಟಿಂಗ್ ಮಾಡ್ತಾರೆ. ಇಲ್ಲಿ ರಾಹುಲ್ ಅವರು ಒಂದು ಅದ್ಭುತವಾದಂತಹ ಪ್ರದರ್ಶನ ಕೊಡಕ್ಕಾಗಿಲ್ಲ. ಮೂವತ್ಮೂರು ಎಸೆತಗಳಲ್ಲಿ ಕೇವಲ ಇಪ್ಪತ್ತೊಂಬತ್ತು ರನ್ ಮಾಡ್ತಾರೆ. ಇದು ಒಂದು ಒಳ್ಳೆ ಒಳ್ಳೆ ರೀತಿ ಸ್ಕೋರ್ ಕಾರ್ಡ್ ಅಲ್ಲ ಅಂತ ಹೇಳ್ಬೋದಾಗಿದೆ. ಕೊನೆಯಲ್ಲಿ ನಿಕೋಲಸ್ ಪುರನ್ ನಲವತ್ತೆಂಟು ರನ್ ಮಾಡ್ತಾರೆ, ಅವರು ಕೂಡ ಇಪ್ಪತ್ತೆಂಟು ಎಸೆತಗಳಲ್ಲಿ. ಹಾಗೆಯೇ ಬಡೋನಿ ಅವರು ಐವತ್ತೈದು ರನ್ ಮಾಡ್ತಾರೆ, ಅವರು ಕೂಡ ಈ ಒಂದು ಮೂವತ್ ಮೂವತ್ತು ಎಸೆತಗಳಲ್ಲಿ ಮಾಡ್ತಾರೆ ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಬ್ಯಾಟಿಂಗ್ ಕೂಡ ಆಡಿದ್ರು ಕೂಡ ನೂರ ಅರವತ್ತೈದಕ್ಕೆ ಮಾಡುವಲ್ಲಿ ಅಷ್ಟರಲ್ಲಿ ಒಂದು ಸಕ್ತರಾದ್ರು. ಅದು ಇದನ್ನು ಗುರಿ ಬೆನ್ನತ್ತಿದ ಎಸ್ ಆರ್ ಎಸ್ ತಂಡ ಅಂತೂ ಸಖತ್ ಬ್ಯಾಟಿಂಗ್ ಒಂಬತ್ತು ಪಾಯಿಂಟ್ ನಾಲ್ಕು ಓವರ್ ನಲ್ಲಿ ಆಟನೇ ಮುಗಿಸ್ಬಿಡ್ತಾರೆ. ಬರೋಬ್ಬರಿ ಇಲ್ಲಿ Abhishek Sharma ಅವರು ಅದ್ಭುತವಾದಂತಹ ಪ್ರದರ್ಶನ, ಇಪ್ಪತ್ತೆಂಟು ಎಸೆತಗಳಲ್ಲಿ ಎಪ್ಪತ್ತೈದು ರನ್ ಮಾಡ್ತಾರೆ. ಆದ್ರೆ Travis head ಮೂವತ್ತು ಎಸೆತಗಳಲ್ಲಿ ಎಂಬತ್ತೊಂಬತ್ತು ರನ್ ಮಾಡ್ತಾರೆ. ಇಲ್ಲೇ ಒಂದು ವ್ಯತ್ಯಾಸ ನೋಡಿ, ಕೆ ಎಲ್ ರಾಹುಲ್ ಮೂವತ್ತ್ ಮೂರು ಎಸೆತಗಳು ಆಡಿದ್ರು ಕೂಡ ಇಪ್ಪತ್ತೊಂಬತ್ತು ರನ್ ಮಾಡ್ತಾರೆ. ಇಲ್ಲಿ Travis head ಅವರು ಮೂವತ್ತು ಎಸೆತಗಳಲ್ಲಿ ಎಪ್ಪತ್ತು ಎಂಬತ್ತೊಂಬತ್ತು ರನ್ ಮಾಡ್ತಾರೆ. ಅಂದ್ರೆ ನೋಡ್ಬೋದು, ವ್ಯತ್ಯಾಸ ನೋಡ್ಬೋದು, K L Rahul Travis Head ವ್ಯತ್ಯಾಸ ನೋಡ್ಬೋದು. ಇಲ್ಲೇ ಪಂದ್ಯ ಸೋತಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಒಟ್ಟಾರೆಯಾಗಿ ಬ್ಯಾಟಿಂಗ್ ಒಂದು ಒಳ್ಳೆ ರೀತಿಯಾಗಿ ಎಂಟು ಸಿಕ್ಸ್ ಎಂಟು ಬೌಂಡ್ರಿ ಟ್ರಾವಿಸ್ ಅವರು ಹೊಡೆದ್ರೆ. ಹಾಗೇನೆ ಇಲ್ಲಿ ಯಾರಂದ್ರೆ ಇಲ್ಲಿ ಮತ್ತೆ Abhishek Sharma ಅವರು ಆರು ಸಿಕ್ಸ್ ಎಂಟು ಬೌಂಡ್ರಿ ಹೊಡಿತಾರೆ. ಇವರಂತೂ ಒಂದು ಸಿಕ್ಸರ್ ನಲ್ಲಿ ಕಿಂಗ್ ಆದ್ರು ಅಂತ ಯಾರು ಹೇಳ್ಬೋದಾಗಿದೆ. ಇವರು ಇಂಡಿಯನ್ ಟೀಮಿಗೆ ಆಡ್ಬೇಕಾ ಅಥವಾ ಆಡಬಾರ್ದು ಆಡಬಾರ್ದು ಎಂಬುದು ಕೂಡ ಕಮಿಟ್ ಮಾಡ್ರಿ. ಇಲ್ಲಿ ಅಭಿಷೇಕ್ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನೋಡಬೇಕಾದ್ರೆ ಮೊದಲನೇ ಸ್ಥಾನದಲ್ಲಿ ಕೆ ಕೆ ಆರ್ ಇದ್ದಾರೆ, ಎರಡನೇ ಸ್ಥಾನದಲ್ಲಿ ರಾಜಸ್ಥಾನ ಇದ್ದಾರೆ. ಎರಡು ತಂಡಗಳು ಹದಿನಾರು ಪಾಯಿಂಟ್ ಇದಾವೆ. ಆದ್ರೆ ಮೂರನೇ ಸ್ಥಾನದಲ್ಲಿ ಎಸ್ ಆರ್ ಎಚ್ ಬಂದು ಕೂತಿದ್ದಾರೆ. ನಿನ್ನೆ ಸಖತ್ ಬ್ಯಾಟಿಂಗು ಒಂದು ಒಂದು ರನ್ ರೇಟ್ ಕೂಡ ಇನ್ಕ್ರೀಸ್ ಮಾಡ್ಕೊಂಡಿದ್ದಾರೆ. ನಿನ್ನೆ ಒಂದು ಅದ್ಭುತವಾದಂತಹ ಪ್ರದರ್ಶನ ಅರವತ್ತೈದು ಇದ್ದಲ್ಲಿ ಆರ್ನೂರು ಪ್ಲಸ್ ಆಗಿದೆ ಅಂತ ಕೂಡ ಹೇಳ್ಬೋದು. ಇದು ಒಂದು ಒಂದು ಇನ್ಕ್ರೀಸ್ ಮಾಡ್ಕೊಂಡಿದ್ದಾರೆ ರನ್ ರೇಟು. ಹಾಗಾಗಿ ಇದು ನಮ್ಮ ಆರ್ ಸಿ ಬಿ ತಂಡಕ್ಕೆ ಹೊಡಿತಾನೆ ಅಂತ ಹೇಳ್ಬೋದಾಗಿದೆ. ಆದ್ರೆ ನೋಡಬಹುದು ಎಲ್ ಎಸ್ ಜಿ ಅವರು ಇನ್ನೂ ಎರಡು ಪಂದ್ಯ ಆಡಬೇಕು. ಒಂದು ಪಂದ್ಯ ಮುಂಬೈ ವಿರುದ್ಧ ಆಡಬೇಕು, ಮತ್ತೊಂದು ಪಂದ್ಯ ಯಾರ ವಿರುದ್ಧ ಆಡ್ತಾರೆ ಅಂದ್ರೆ ಡೆಲ್ಲಿ ವಿರುದ್ಧ ಆಡ್ತಾರೆ. ಎರಡು ಪಂದ್ಯ ಸೋತ್ರೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಉತ್ತಮ ಆಗುತ್ತೆ ಅಂತ ಹೇಳ್ಬೋದಾಗಿದೆ. ಆದ್ರೆ ನಾವು ಒಂದು ಸಿ ಎಸ್ ಕೆ ವಿರುದ್ಧ ಹದಿನೆಂಟನೇ ತಾರೀಕಿಗೆ ಆಡ್ತೀವಿ. ಇದು ಪಂದ್ಯ ನಮಗೆ ಇಂಪಾರ್ಟೆಂಟ್ ಆದಂತ ಪಂದ್ಯ. ನಾವು ಏಳನೇ ಸ್ಥಾನದಲ್ಲಿ ಇದ್ದೀವಿ. ಈ ಪಂದ್ಯ ಮತ್ತು ಡೆಲ್ಲಿ ವಿರುದ್ಧ ಹನ್ನೆರಡನೇ ತಾರೀಕಿಗೆ ಆಡ್ತೀವಿ. ಇವತ್ತು ಕೂಡ ಪಂಜಾಬ್ ವಿರುದ್ಧ ಆಡ್ತೀವಿ. ಮೂರು ಪಂದ್ಯ ಗೆಲ್ಲೇಬೇಕಂತ ಪರಿಸ್ಥಿತಿ ಅಲ್ಲ, ಅದು ರನ್ ರೇಟ್ ನಿಂದ ಗೆಲ್ಬೇಕು. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡ ಗೆದ್ದೇ ಗೆಲ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಅಂದ್ರೆ ಒಟ್ಟಾರೆಯಾಗಿ ನಾಲ್ಕನೇ ಸ್ಥಾನದಲ್ಲಿ ಸಿ ಎಸ್ ಕೆ ಇದ್ದಾರೆ, ಐದನೇ ಸ್ಥಾನದಲ್ಲಿ ಡೆಲ್ಲಿ ಇದ್ದಾರೆ, ಆರನೇ ಸ್ಥಾನದಲ್ಲಿ ಯಾರು ಎಲ್ ಎಸ್ ಜಿ ಬಂದು ಕೂತಿದ್ದಾರೆ. ಇವಾಗ ಏಳನೇ ಸ್ಥಾನದಲ್ಲಿ ನಮ್ಮ ಆರ್ ಸಿ ಬಿ ತಂಡ ಇವಾಗ ಎಂಟು ಪಾಯಿಂಟ್ಗಳಿಂದ ಎಂಟನೇ ಕೊನೆ ಎಂಟನೇ ಸ್ಥಾನದಲ್ಲಿ ಯಾರಿದ್ದಾರೆ ಪಂಜಾಬ್ ಇದ್ದಾರೆ, ಒಂಬತ್ತನೇ ಸ್ಥಾನದಲ್ಲಿ ಮುಂಬೈ ಇದ್ದಾರೆ, ಕೊನೆಯ ಸ್ಥಾನದಲ್ಲಿ ಜಿ ಟಿ ಇದ್ದಾರೆ. ಮುಂಬೈ ಅಂತೂ ಈಗಾಗಲೇ ಹೊರಗಡೆ ಹೋಗಿದ್ದಾರೆ. ಯಾಕಂದ್ರೆ ಹನ್ನೆರಡು ಪಾಯಿಂಟ್ ಆಗಿದೆ, ಹನ್ನೆರಡು ಪಂದ್ಯ ಆಗಿದೆ, ಅವ್ರದ್ದು ಎಂಟು ಪಾಯಿಂಟ್ ಆಗಿದೆ, ಇನ್ನು ಎರಡು ಗೆದ್ರು ಕೂಡ ಹನ್ನೆರಡು ಪಾಯಿಂಟ್ ಆಗುತ್ತೆ ಅಂತ ಹೇಳ್ಬೋದಾಗಿದೆ. ಏನಂದ್ರೆ ಅಂದ್ರೆ ಯಾರು ನಮ್ಮ ಆರ್ ಸಿ ಬಿ ತಂಡ ಕ್ವಾಲಿಫೈ ಆಗ್ತಾರೆ ಅಥವಾ ಆಗಲ್ಲ ಕಮೆಂಟ್ ಮಾಡಿ. ಕೆ ಎಲ್ ರಾಹುಲ್ ಏನ್ ಹೇಳ್ತಾರೆ ಅಂದ್ರೆ ಇವತ್ತು ಪಂದ್ಯ ಪಂದ್ಯ ಸೋತಿರೋದು ನಮ್ಮಿಂದಾನೆ, ಯಾಕಂದ್ರೆ ನಾನು ಇಷ್ಟು ಸ್ಲೋ ಆಡಬಾರ್ದಾಗಿತ್ತು, ಯಾಕಂದ್ರೆ ನಾನು ಇನ್ನೂ ಸ್ಪೀಡಾಗಿ ಆಟ ಆಡಿದ್ರೆ ಅರವತ್ತು ನಲ್ವತ್ತರಿಂದ ಅರವತ್ತು ರನ್ ನಮ್ಮ ನಮ್ಮ ತಂಡಕ್ಕೆ ಆಗ್ತಿದ್ವು, ಅದಕ್ಕೆ ನಾವು ಸೋತೀವಿ ಅಂತ ಕೂಡ ಒಂದು ದೊಡ್ಡ ಕಾರಣ ಕೊಡ್ತಾ ಇದ್ದಾರೆ. ಎಲ್ ಎಸ್ ಜಿ ಓನರ್ ಕೂಡ ಒಂದು ಕೋಪ ಕೊಂಡುಕೊಂಡ್ರು ಕೆ ಎಲ್ ರಾಹುಲ್ ಮೇಲೆ. ಏನಂತೀರಿ ಅಂದ್ರೆ ಇವಾಗ ಈ ರೀತಿಯಾಗಿ ಒಂದು ಮೂರು ಸಬ್ಜೆಕ್ಟ್ ಮೇಲೆ ನಾವು ಚರ್ಚೆ ಮಾಡಿದ್ವಿ. ಇದ್ರ ಏನಂತೀರಿ, ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.